ನಮಸ್ತೆ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನೀತಿ ವೇಣುಗೌಡ. ಇವತ್ತೆಲ್ಲ ತುಂಬಾ ಹಬ್ಬದ ವಾತಾವರಣ, ಖುಷಿಯಾಗಿದ್ದೀರಾ. ಗೌರಿ ಹಬ್ಬ, ಗಣಪತಿ ಹಬ್ಬ ಅಂದ್ರೆ ಸಂಭ್ರಮ ಸಡಗರ ಜಾಸ್ತಿ ಇದ್ದೇ ಇರುತ್ತೆ. ನಿಮ್ಮ ಈ ಸಂಭ್ರಮನ ಜಾಸ್ತಿ ಮಾಡೋದಕ್ಕೆ ಇವತ್ತು ನಾವು ಒಬ್ಬ ಸ್ಪೆಷಲ್ ಗೆಸ್ಟನ್ನು ನಿಮ್ಮ ಮನೆಗೇನೆ ಕರ್ಕೊಂಡು ಬರ್ತಾ ಇದ್ದೀವಿ. ಯಾರು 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 ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಇವರು ಪ್ರೇಮಂ ಪೂಜ್ಯಂ ಅಂತ ಹುಡುಗರ ಹೃದಯವನ್ನ ಕದ್ದವರು. ಅದಾದ್ಮೇಲೆ ಕೌಸಲ್ಯ ಸುಪ್ರಜಾ ರಾಮ ಅಂತ ಹುಡುಗಿಯರ ಮನಸ್ಸನ್ನು ಗೆದ್ದವರು. sandalwood ನ ಜೂಲಿಯೆಟ್ ಅಂತ ಈಗ ಸಿಕ್ಕಾಪಟ್ಟೆ ಫೇಮಸ್ ಆದವರು. ಸೊ ನಮ್ಮ ಜೊತೆಗೆ ಇವತ್ತು ಸ್ಪೆಷಲ್ ಗೆಸ್ಟ್ Brinda Acharya ಇದ್ದಾರೆ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, thank you so much.
ಆ, ಹಬ್ಬ ಅಂತಂದ್ರೇ ಸಂಭ್ರಮ. ನಿಮ್ಮನ್ನು ನೋಡೋದಕ್ಕೆ ನನಗೆ ಇನ್ನೂ ಸಂಭ್ರಮ ಆಗ್ತಾ ಇದೆ. ಟಿ ವಿ ಫೈವ್ನ ಬೃಂದಾವನಕ್ಕೆ ನಿಮಗೆ ಪ್ರೀತಿಯ ಸ್ವಾಗತ.
Thank you, thank you so much. T V ಫೈವ್ನ ಸಮಸ್ತ ವೀಕ್ಷಕರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಆ್ಯಂಡ್ ನಿಮಗೂ ಕೂಡ.
Thank you. ಹಬ್ಬ ಅಂತ ಅಂದರೆ ಹೆಣ್ಮಕ್ಳಿಗೆ ಒಂಥರ ಖುಷಿ, ಅದು ಯಾವುದೇ ಹಬ್ಬ ಆದ್ರೂ ನಮಗೆ ಸಿಕ್ಕಾಬಟ್ಟೆ ಖುಷಿ. ಸೊ Brinda ಅವ್ರಿಗೆ ಗೌರಿ ಹಬ್ಬ, ಗಣಪತಿ ಹಬ್ಬ ಅಂತ ಅಂದರೆ ಎಷ್ಟು ಖುಷಿ, ಹೆಂಗೆ ಸಂಭ್ರಮ ಇರುತ್ತೆ, ಮನೇಲೆಲ್ಲ ಹೆಂಗೆ ಸೆಲೆಬ್ರೇಟ್ ಮಾಡ್ತೀರಾ?
ಗಣಪತಿ ಹಬ್ಬ ಅಂತಂದರೆ, ಗಣೇಶ ಹಬ್ಬ ಅಂತಂದರೆ ನಮ್ಮ ಮನೇಲಿ ಸ್ಪೆಷಲಿ ಇಯರಲ್ಲಿ ಮೋಸ್ಟ್ ಸೆಲೆಬ್ರೇಟೆಡ್ ಹಬ್ಬ ಅಂತಂದರೆ ಗೌರಿ ಗಣೇಶ ಹಬ್ಬ.
ಓಕೆ.
ಎಲ್ಲರೂ ಸೇರಿಸ್ ಸೇರ್ತಾರೆ ಆ್ಯಂಡ್ ತುಂಬಾ ತಿಂಡಿ ತಿನಿಸು ಅಂತ ಆಗಿರ್ಬೋದು, ರೆಡಿ ಆಗೋದು ಅಂತ ಆಗಿರ್ಬೋದು, ಯಾವುದೇ ವೇಯಲ್ಲಿ ತೊಗೊಂಡ್ರು ಕೂಡ ತುಂಬಾ ಮೋಸ್ಟ್ ಸೆಲೆಬ್ರೇಟೆಡ್ ಅಂತಂದರೆ ಗೌರಿ ಗಣೇಶ ಹಬ್ಬ.
ಹಾಂ, ಓಕೆ. ನಾನು ಹಬ್ಬ ಆಗಿರೋದ್ರಿಂದ ಫಸ್ಟ್ನೇ ಪ್ರಶ್ನೆ ಅದನ್ನೇ ಕೇಳಿದೆ. ಬಟ್ ಹುಡುಗರು ತುಂಬ ವೆಯ್ಟ್ ಮಾಡ್ತಿರ್ತಾರೆ, ನಿಮ್ಮ ಬಗ್ಗೆ ತುಂಬ ತಿಳ್ಕೊಳ್ಳೋಕೆ ತುಂಬ ಇದೆ, ಅದ್ರ ಬಗ್ಗೆ ಎಲ್ಲ ಕೇಳಿ ಅಂತ.
ಹ್ಞೂ,
ಹೆಂಗೆ ನಡೀತಾ ಇದೆ ಲೈಫ್ Brinda ಅವರೇ?
ಚೆನ್ನಾಗಿ ನಡೀತಾ ಇದೆ.
ಆರಾಮಿದೆ.
ಹಾಂ,
ಸಿನಿಮಾ, ಫ್ಯಾಮಿಲಿ, ಇನ್ನೊಂದು ಕಡೆಯಲ್ಲಿ ಸೆಲೆಬ್ರಿಟಿ, ಫ್ಯಾನ್ಸು, ಇದೆಲ್ಲ ನೋಡ್ತಾ ಇದ್ರೆ ಹೊಸ ಚೇಂಜಸ್. ತುಂಬ ವರ್ಷಗಳಾಯಿತು ಸೆಲೆಬ್ರಿಟಿ ಅಂತ ಅನ್ನಿಸ್ಕೊಂಡು ಬರ್ತಾ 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 ಇನ್ನೂ ಜಾಸ್ತಿ ಅನಿಸ್ತಿದೆ.
ಇಲ್ಲ ಇಲ್ಲ, ತುಂಬ ವರ್ಷ ಏನಾಗಿಲ್ಲ.
ಅಂದ್ರೂ ಎರಡು ಮೂರು ವರ್ಷ ಅಂತೂ ಪಕ್ಕ ನಿಮಗೆ ಗೊತ್ತಾಗೋ ಹಾಗೆ.
ಹಾಂ, ಹ್ಞೂ,
ಅದಕ್ಕಿಂತ ಹಿಂದೆಯಿಂದಲೂ ನಿಮ್ಮನ್ನು ಫಾಲೋ ಮಾಡ್ತಿರೋ ತುಂಬ ಜನ ಇದ್ದಾರೆ, ಕರೆಕ್ಟಾ?
I don't know, ಆಗಿರಬಹುದು.
<laughs>
ತುಂಬ ವರ್ಷದಿಂದ ನನ್ನ ಜೊತೆ ಇರೋರು ಕೂಡ ಇದ್ದಾರೆ.
ಹೌದು.
ಬಟ್ ನಾನು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ.
ಹಾಂ.
ಆ್ಯಂಡ್ ಈಗ ಲೇಟೆಸ್ಟ್ ಅಂತಂದರೆ ಅದೇ ಕೌಸಲ್ಯ ಸುಪ್ರಜಾರಾಮ ರಿಲೀಸ್ ಆಗಿತ್ತು. ಆ್ಯಂಡ್ ಶಿವಾನಿ ಪಾತ್ರಕ್ಕೆ I guess ತುಂಬಾ ಜನ ತುಂಬಾ ಪ್ರೀತಿ ಕೊಟ್ಟಿದ್ದಾರೆ ಆ್ಯಂಡ್ ಈಗ ಕೂಡ ತುಂಬಾ ಬೆಂಬಲ ತೋರಿಸ್ತಾ ಇದ್ದಾರೆ ನನಗೆ.
ಹ್ಞೂ.
And life has been good. Shooting ನಡೀತಾ ಇದೆ ಈಗ ತುಂಬಾ ಫಿಲ್ಮ್ಸಿಂದು ಆ್ಯಂಡ್ ವೆರಿ ಸೂನ್ ರಿಲೀಸ್ ಆಗುತ್ತೆ.
ಓಕೆ, ನಾನು ಯಾಕೆ ತುಂಬ ವರ್ಷ ಅಂತ ಹೇಳಿದೆ ಅಂದರೆ, ಶನಿ ಅನ್ನೋ ಸೀರಿಯಲಿಂದನೂ ನಿಮ್ಮನ್ನ ಫಾಲೋ ಮಾಡ್ತಾ ಇದ್ದಾರೆ.
ರೋಲ್ ಗಣೇಶ್ ಓ
ನೀವು ಮರ್ತು ಬಿಟ್ಟಿರ್ಬೋದು ಅಥವಾ ನಿಮಗೆ ಓ ನನ್ನ ನೋಡಿಲ್ವೇನೋ, ನೆನ್ಪಿಟ್ಕೊಂಡಿಲ್ವೇನೋ ಅಂತ ಅನ್ಕೊಂಡಿರ್ಬೋದು. ಅವತ್ತಿನಿಂದ ನಿಮ್ಮ ಮೇಲೆ ಒಂದು ಕಣ್ಣು ಇಟ್ಕೊಂಡು ಕಾಯ್ತಾ ಇದ್ದಾರೆ, ಕರೆಕ್ಟಾ? <laughs> ಆ ಪಾತ್ರದ ಬಗ್ಗೆ ಮಾತಾಡೋದಾದ್ರೆ ಹೆಂಗ್ ಶುರು ಆಯ್ತು ಆ ಜರ್ನಿ ಅಂತ?
ನಾನು by education an engineer, I T ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ ಮುಂಬೈಯಲ್ಲಿ.
ಓಕೆ.
ಲೈಕ್ ಲೈಫ್ ಸೆಟಲ್ಡ್ ಅಂತ ಅಂದ್ಕೊಂಡು ಅಲ್ಲಿ ಕೆಲಸ ಮಾಡ್ತಾ ಇದ್ದೆ ನಾನು. ಆಗ one day I finally thought like ಏನೋ ಇನ್ನೂ ಏನೋ ಜಾಸ್ತಿ ಬೇಕು, because Friends family ಎಲ್ಲರೂ ಹೇಳ್ತಾ ಇದ್ರು, ಏನು ಬರೀ nine to five job, like you do something, because ನಾನು ಚಿಕ್ಕ ವಯಸ್ಸಿಂದ ಡ್ಯಾನ್ಸ್ ಮಾಡ್ತಾ ಇದ್ದೆ.
hmm. ಓಕೆ.
ಸೊ ಯಾವತ್ತೂ ಸ್ಟೇಜ್ ಮೇಲೆ ಇರ್ತಾ ಇದ್ದೆ. ಆ್ಯಂಡ್ ಪೀಪಲ್ ಸಾ, ಅಂದರೆ ನನ್ನ ಸುತ್ತಮುತ್ತ ಇರೋರು, ನನ್ನ ಕ್ಲೋಸ್ ಫ್ರೆಂಡ್ಸು ಎಲ್ಲರೂ ನೋಡಿದರು ದಟ್ ಅಂದರೆ ಎಕ್ಸ್ಟ್ರಾ ಕರಿಕ್ಯುಲರಲ್ಲಿ ಸ್ವಲ್ಪ ನನ್ನ ಒಲವು ಜಾಸ್ತಿ ಇದೆ ಅಂತ.
ಹ್ಮ್ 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 ಹ್ಮ್
ಸೊ ಅವರೆಲ್ಲ ತುಂಬ ಪುಷ್ ಮಾಡೋರು, ಲೈಕ್ ಏನಾದರೂ ಟ್ರೈ ಡ್ಯಾನ್ಸ್ ಕಾಂಪಿಟೇಷನ್ಗೆ ಹೋಗು ಅಥವಾ ಯಾವುದಾದ್ರೂ ಶೋಗೆ ಹೋಗು, ಹಾಗೆ ಹೀಗೆ ಎಲ್ಲ ಅಂತ ಹೇಳೋರು.
ಹ್ಮ್ ಹ್ಮ್
ಆ್ಯಂಡ್ ಸಿನ್ಸ್ ನನ್ನ ಮಾತೃಭಾಷೆ ಕನ್ನಡ ಆಗಿರೋದ್ರಿಂದ ನನಗೆ ಕನ್ನಡದಲ್ಲಿ ತುಂಬಾ ಕಂಫರ್ಟಬಲ್ ಅನ್ನಿಸ್ತಾ ಇತ್ತು.
ಓಕೆ. ಹ್ಮ್ ಹ್ಮ್ ಹ್ಮ್
So one fine day I thought, ಇಲ್ಲ, ನಾನು bengaluru ಇಗೆ ಶಿಫ್ಟ್ ಆಗ್ತೀನಿ, ಕನ್ನಡ ಇಂಡಸ್ಟ್ರೀಲಿ ಏನಾದರೂ ಟ್ರೈ ಮಾಡ್ತೀನಿ ಅಂತ ನಾನು bengaluru ಇಗೆ ಶಿಫ್ಟ್ ಆಗಿದ್ದು.
ಓಕೆ. ಹ್ಮ್ ಹ್ಮ್
ಬಟ್ ಇಲ್ಲಿಗೆ ಬಂದಮೇಲೆ ಕೂಡ ಸಿನ್ಸ್ ನಾನು ಚಿಕ್ಕ ವಯಸ್ಸಿಂದ ಹೊರಗಡೆನೇ ಇದ್ದವಳು, ಇಂಡಿಪೆಂಡೆಂಟ್ ಆಗಿದ್ದವಳು, ನಂಗೆ ಯಾವುದೇ ರೀತಿಯಿಂದ ನನ್ನ ಪೇರೆಂಟ್ಸ್ ಮೇಲೆ ಡಿಪೆಂಡೆಂಟ್ ಆಗೋದು ನಂಗೆ ಇಷ್ಟ ಇರಲಿಲ್ಲ.
ಓಕೆ. ಹ್ಮ್
ಸೊ bengaluru ಇಗೆ ಶಿಫ್ಟ್ ಆದಮೇಲೆ ಕೂಡ ಒಂದು I T company join ಮಾಡಿದೆ. ಒಂದು ವರ್ಷ ನಾನು ಜಾಬ್ ಇಟ್ಕೊಂಡೆ. ಆ್ಯಕ್ಚುಲಿ ಶನಿ ಶೂಟ್ ಮಾಡಿದ್ದು.
ಹಾಂ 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 ಹಾಂ
ಶನಿ ಅಲ್ಲಿ ದಾಮಿನಿ ಪಾತ್ರ, ಶನಿ ಹೆಂಡತಿ ಪಾತ್ರ ಏನಿದೆ, ದಾಮಿನಿ ಪಾತ್ರ ಮಾಡಿದ್ದೆ ನಾನು. ಆ್ಯಂಡ್ ಒಂದು ಫೋರ್ ಫೈವ್ ಮಂತ್ಸ್ ಶೂಟ್ ಮಾಡಿರ್ಬೋದು, because ಒಂದು ಒಂದು ಲಿಮಿಟೆಡ್ ಸೀರೀಸ್ ಆಗಿತ್ತು, ಲಿಮಿಟೆಡ್ ಕಥೆ ಇತ್ತು, ಅಷ್ಟೇ ಅವ್ರಿಗೆ ಶೂಟ್ ಮಾಡಬೇಕಿತ್ತು.
ಹೌದು ಹೌದು. ಹ್ಮ್
ಸೊ ಒಂದು ನಾಲ್ಕು ತಿಂಗಳು ನಾನು ಜಾಬ್ ಜೊತೆಗೆ ಶೂಟಿಂಗ್ ಮಾಡಿದ್ದೆ, ಎರಡು ಬ್ಯಾಲೆನ್ಸ್ ಮಾಡಿಕೊಂಡು.
ಎರಡು ಬ್ಯಾಲೆನ್ಸ್ ಮಾಡಿದ್ದೀರಾ? ಓಕೆ.
ಹೌದು,
ಹ್ಮ್ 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 ಕಷ್ಟ ಅನಿಸ್ಲಿಲ್ವಾ?
ತುಂಬಾ ಕಷ್ಟ ಅನ್ನಿಸ್ತು. ಅದಕ್ಕೋಸ್ಕರ ನನ್ನ ನಂತರ ಶನಿ ಮುಗಿದ್ಮೇಲೆ ಇಮಿಡಿಯೇಟ್ಲಿ ಲೈಕ್ ಒನ್ ಮಂತಲ್ಲಿ ನನಗೆ ಪ್ರೇಮಂ ಪೂಜ್ಯಂ ಸಿಕ್ಕಿತ್ತು.
ಹಾಂ.
ಆಗ ಜಾಬ್ ಬಿಟ್ಟಿದ್ದು.
ಓಕೆ. ಅಂದರೆ ಮನೇಲೆಲ್ಲ ಸಪೋರ್ಟಿವ್ ಆಗಿದ್ರಾ? ಈಗ ಸಿನಿಮಾ ಇಂಡಸ್ಟ್ರಿಗೆ ಹೆಣ್ಮಕ್ಳು ಬರೋದು ಅಂತಂದರೆ ಕೆಲವು ಮನೇಲಿ ಇನ್ನೂ ಯೋಚನೆ ಮಾಡ್ತಾರೆ, ಯಾಕೆ ಬೇಕಾ ಆರ್ ಬೇಡ, ಅಥವಾ ನೀವು ನಿಮ್ಗೆ ಓಕೆನಾ, ನಿಮ್ಗೆ ಕಂಫರ್ಟೆಬಲಾ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ನೀವು ಮೊದಲೇ ಹೇಳ್ತಾ ಇದ್ರಿ ನನಗೆ ಹುಟ್ಟದಲ್ಲಿಂದ ಸ್ವಲ್ಪ ಡ್ಯಾನ್ಸು ಈ ಥರದಲ್ಲೆಲ್ಲ ಅಂತ. ಸೊ ಮನೇಲಿ ಸಪೋರ್ಟ್ ಹೇಗಿತ್ತು ಅಂತ, ಈ ಇಂಡಸ್ಟ್ರಿ ಬಗ್ಗೆ ಅವ್ರಿಗೆ ಓಕೆ ಇತ್ತಾ ಹೇಗೆ ಅಂತ?
ಇಂಡಸ್ಟ್ರಿ ಬಗ್ಗೆ ಏನೂ ಗೊತ್ತಿಲ್ಲದೆ ಇರೋರು ನಮ್ಮ ಫ್ಯಾಮ್ಲಿಯಲ್ಲಿ ಎಲ್ಲರೂ, Because ಎಲ್ಲರೂ ಲೈಕ್ ಅಕಾಡೆಮಿಕಲಿ ಸ್ವಲ್ಪ ಓದ್ಕೊಂಡು, ಅಪ್ಪ ಅಮ್ಮ ಇಬ್ಬರು ಟೀಚರ್ಸು.
ಓಕೆ. ಹ್ಮ್. ಹಾಂ ಹಾಂ.
ಆ್ಯಂಡ್ ನಮ್ಮ ಮನೇಲಿ ಸ್ವಲ್ಪ ಎಜುಕೇಷನ್ ಅಂತಂದರೆ ಪ್ರಯಾರಿಟಿ ಜಾಸ್ತಿ, ಓದ್ಕೋಬೇಕು, ಜಾಬ್ ತಗೋಬೇಕು, ಏನೋ ಒಂದು ಇಂಡಿಪೆಂಡೆಂಟ್ ಆಗಿರಬೇಕು ಅನ್ನೋದು.
ಓಕೆ. ಹ್ಮ್ ಹ್ಮ್ ಹ್ಮ್
ಬಟ್ ಚಿಕ್ಕ ವಯಸ್ಸಿಂದ ನಮ್ಮ ಅಪ್ಪ ಅಮ್ಮ ಹೇಗಿದ್ರು ಅಂತಂದರೆ, ನಾವು ಏನೇ ಹೇಳಿದ್ರು ಸಪೋರ್ಟ್ ಮಾಡೋರು.
ಹ್ಮ್
ನನಗಾಗಿರ್ಬೋದು, ಅಕ್ಕಂಗಾಗಿರ್ಬೋದು, ತಮ್ಮಂಗಾಗಿರ್ಬೋದು. ನಾವು ಏನೇ ಒಂದು ಆಸೆ ಹೇಳಿದ್ರು, ನಂಗೆ ಡ್ಯಾನ್ಸ್ ಕಲಿಬೇಕು ಅಂತ ಅಂದರೆ ಅಥವಾ ಏನೇ ಸಿಂಗಿಂಗ್ ಕಲಿಬೇಕು ಅಂತಂದರೆ, ನಮ್ಮ ಅಪ್ಪಾಜಿ ಲಿಟ್ರಲಿ ಕೈ ಹಿಡ್ಕೊಂಡು ಕ್ಲಾಸಿಗೆ ಕರ್ಕೊಂಡು ಹೋಗೋರು.
ಹ್ಮ್ ಹ್ಮ್
ಸೊ ಅಷ್ಟು ಸಪೋರ್ಟಿವ್ ಆಗಿ ಆಗೇ ಇದ್ದವರು ಅವ್ರು ಚಿಕ್ಕ ವಯಸ್ಸಿಂದನೂ. ಸೊ ನಮ್ಗೆ ಯಾವುದ್ರಲ್ಲೂ ಲಿಮಿಟೇಷನ್ ಅಂತ ಅನಿಸಿಲ್ಲ. ಓಕೆ, ನಾನು ಈ ದಾರಿಯಲ್ಲಿ ನಾನು ಯೋಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ, I guess ನಮ್ಮ ಫ್ಯಾಮ್ಲಿಯಲ್ಲಿ ಅದು ರಿಸ್ಟ್ರಿಕ್ಷನ್ ಆಗುತ್ತೇನೋ, ಅದು ನಮ್ಮ ತಲೆಗೆ ಬಂದೇ ಇಲ್ಲ.
ಓಕೆ. ಹ್ಮ್ ಹ್ಮ್ ಹೋ.
ಸೊ ನಾನು ಹಾಗೆ ಯೋಚನೆ ಮಾಡೇ ಇಲ್ಲ. ನನಗೆ ಯಾವ್ಯಾವುದು ಪಾಸಿಬಿಲಿಟಿ ಅಂತ ಅನಿಸ್ತಾ ಇತ್ತೋ, ಓಕೆ ನಾನು ಇದನ್ನು ಕಲಿಬೋದೇನೋ ಅಥವಾ ಇದನ್ನು ಮಾಡಬಹುದೇನೋ, I guess ನನಗೆ ಆ ಎಬಿಲಿಟಿ ಇದೆಯೇನೋ ಅಂತ ಒನ್ ಪರ್ಸೆಂಟ್ ನಂಗೆ ಅನಿಸಿದ್ರು ನಾನು ಅದರಲ್ಲಿ ಟ್ರೈ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
And my parents have supported me.
Hmm
And ಇದರಲ್ಲಿ ಕೂಡ ಹಾಗೆ ಆಯಿತು. ಬಟ್ ಒಂದು ವರ್ಷ ಆಲ್ಮೋಸ್ಟ್ ಪೀಠಿಗೆ ಹಾಕಿದ್ದೀನಿ, because ಒಂದು ಕರಿಯರ್ ಸ್ವಿಚ್ ಮಾಡೋದು it's a very big thing.
<laughs> ನಿಜ, ಹೌದು,
And ಒಂದು ಸ್ಟೇಬಲ್ ಜಾಬ್ ಇರುತ್ತೆ, ಸ್ಟೇಬಲ್ ಸ್ಯಾಲ್ರಿ ಬರ್ತಾ ಇರುತ್ತೆ.
ಕರೆಕ್ಟ್.
ಆ್ಯಂಡ್ ನಮ್ಗೆ ಈ ಇಂಡಸ್ಟ್ರಿಯಲ್ಲಿ ಏನೂ ಗೊತ್ತಿಲ್ಲ. First of all I told you know like ನಮ್ಮ ಅಪ್ಪಾಜಿ ಆಯಿಗೇನೂ ಗೊತ್ತಿಲ್ಲ, ನಮ್ಮ ಅಕ್ಕಂಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಹ್ಮ್
ನಮ್ಮದು ಫ್ಯಾಮ್ಲಿಯಲ್ಲಿ ಯಾರೂ ಬಂದವರಲ್ಲ ಇಂಡಸ್ಟ್ರಿ ಕಡೆಗೆ.
ಹ್ಮ್ ಹ್ಮ್
ನ್ಯೂಸ್ ಪೇಪರ್ಸಲ್ಲಿ ಲೈಕ್ ಸಿನಿ ಪಾರ್ಟ್ ಏನಿರುತ್ತಲ್ಲ ಅದನ್ನ ಬಿಟ್ಟು ಉಳಿದಿದ್ದೆಲ್ಲ ಓದೋರು ನಾವು.
ಹಾಂ ಹಾಂ ಹಾಂ
ಆ ಥರ ಇದ್ವಿ ಇದ್ವಿ ಈಗ ಹಾಗಿಲ್ಲ.
ಹಾಂ
ಸೊ ಆಲ್ಮೋಸ್ಟ್ ಒಂದು ವರ್ಷ ಸ್ವಲ್ಪ ಹೇಳಿ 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 ಎಲ್ಲ ಹಾಂ ಸೆಟ್ ಮಾಡಿದೆ ಸೆಟ್ ಮಾಡಿದೆ ಬೇಸ್ ಹಾಕಿದೆ, ಫೌಂಡೇಶನ್ ಹಾಕಿದೆ.
ಸೆಟ್ ಮಾಡಿದ್ದೀರಾ ಮೈಂಡ್? ಹಾಂ,
And then they were like okay like try ಮಾಡು, ನಿಂಗೆ ಲೈಕ್ ಅಷ್ಟೊಂದು ಇಂಟ್ರೆಸ್ಟ್ ಇದೆ ಅಂತಂದರೆ ನೋಡೋಣ, ಹೇಗೂ ಜಾಬ್ ಇದೆ, ವರ್ಕೌಟ್ ಆಗಿ ಅಲ್ಲಲ್ಲ ಅಲ್ಲ what they said is workout ಆಗಿಲ್ಲ ಅಂತಂದರೆ ನಿಂಗೀಗ ಆಸೆ ಇದೆ ಅಲ್ಲ, ನೀನು ಟ್ರೈ ಮಾಡು, ಒಂದು ವೇಳೆ ವರ್ಕೌಟ್ ಆಗಿಲ್ಲ ಅಂತಂದರೆ ಎಜುಕೇಷನ್ ಇದೆ, ಜಾಬ್ ಇದೆ, ವಾಪಸ್ ಬಂದು ಜಾಬ್ ಮಾಡು ಅಂತ.
ಓಕೆ. ಹ್ಮ್ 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 ಅದನ್ನು ಮಾಡ್ಕೊಂಡು ಇದನ್ನು. ಹಾಂ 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 ಹಾಂ
ಸೊ ಇನ್ಫ್ಯಾಕ್ಟ್ ಲೈಕ್ ಪ್ರೇಮಂ ಪೂಜ್ಯಂ ಮುಗ್ದ್ಮೇಲೆ ಕೂಡ, because ಆಗ ಕೋವಿಡ್ ಬಂತಲ್ಲ, it's a long story.
ಹಾಂ
ನಮ್ಮಮ್ಮ ಆಗನೂ ಹೇಳ್ತಾ ಇದ್ರು, ಆಯ್ತಲ್ಲ ಜಾಬ್ ಟ್ರೈ ಮಾಡೋಣ, ಆಯ್ತಲ್ಲ ಆಸೆ ತೀರ್ತಲ್ಲ ನಿಂದು, ಒಂದು ಸಿನಿಮಾ ಆಯ್ತಲ್ಲ, ಈಗ ಜಾಬ್ ಈಗ ಜಾಬ್ ಅಂತ.
ಹ್ಮ್ ಓಕೆ. ಹಾಂ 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 so first screen ಮೇಲೆ ನೋಡಿದಾಗ ನಿಮ್ಮನ್ನ ಮನೆಯವ್ರು ಒಟ್ಟಿಗೆ ಫಿಲಮ್ಗೆ ಹೋಗಿದ್ರಾ?
ಸೊ ಹಾಗೆ, but they were very supportive.
ಆ ಫಿಲಮ್ ಅಥವಾ ಸೀರಿಯಲ್ ಒಟ್ಟಿಗೆ ಕುತ್ಕೊಂಡು ನೋಡುವಾಗ ನಿಮ್ಮ ಮನೇಲಿ ಎಕ್ಸ್ಪ್ರೆಷನ್ಸ್, ನಮ್ಗೆ ಅದೊಂದು ಕ್ಯೂರಿಯಾಸಿಟಿ ಇರುತ್ತಲ್ವಾ, ಅಪ್ಪ ಏನು ನೋಡ್ತಾ ಇದ್ದಾರೆ, ಅಮ್ಮ ಏನು ಅಂತಾರೆ, ಅಕ್ಕ ಏನು ಅಂತಾರೆ ಅಂತ. ಅದು ಯಾವ ರೀತಿ ಆಗಿತ್ತು ಆ ಎಕ್ಸ್ಪೀರಿಯನ್ಸ್ ನೆನಪಿದ್ಯಾ?
Of course ನೆನಪಿದೆ, ಅವರೆಲ್ಲ ತುಂಬಾ ಖುಷಿಯಾಗಿದ್ರು.
<laughs>
ಇನ್ಫ್ಯಾಕ್ಟ್ ಶನಿಯಿಂದನೇ ಸ್ಟಾರ್ಟ್ ಆಗಿದ್ದು.
ಹಾಂ
ಆ್ಯಂಡ್ then movie ನೋಡುವಾಗ ಕೂಡ they were all very proud.
Hmm
And yeah, even now they very proud.
Yes, ನಾನು ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾ ಈ ಥರ ಸರ್ಚ್ ಮಾಡುವಾಗ Brinda ಅವ್ರ ಫೋಟೋ ಹಾಕ್ಬಿಟ್ಟು ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾ ಇರ್ತಾರೆ. ನಮ್ಮ ಕ್ರಶ್ ಅಪ್ಪ ಇವಾಗ ನಮ್ಮ ಕ್ರಶ್ ಇವರು, ಏ ಸ್ಮೈಲ್ ನೋಡಿ ಎಷ್ಟು ಚೆನ್ನಾಗಿದೆ, ಆ ಥರದ್ದೆಲ್ಲ ಹೇಳ್ತಾ ಇರ್ತಾರೆ. ಜೊತೆಗೆ ಶನಿ ಸೀರಿಯಲ್ದೊಂದು ಫೋಟೋ ಹಾಕ್ಬಿಟ್ಟು ಈಗಿನ ಫೋಟೋ ಹಾಕ್ಬಿಟ್ಟು ಅವತ್ತಿನಿಂದ ಇವತ್ತಿನವರೆಗೂ ಕಾಯ್ತಾ ಇದ್ವಿ ಸ್ಮೈಲ್ಗೋಸ್ಕರ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅನ್ಕೊಂಡಿದ್ರೆ ಈ ಥರ ಕ್ರಶ್ ಅಂತ ಕರೆಸ್ಕೊತೀನಿ, ಯಾವತ್ತಾದ್ರೂ ಒಂದು ಡ್ರೀಮ್ ಇತ್ತ ನಾನು ಹೀರೋಯಿನ್ ಆಗೇ ಆಗ್ತೀನಿ, ಯಾರು ಆಗಲೇಬೇಕು ಅಂತ ಏನಾದರೂ ಅನ್ಕೊಂಡಿದ್ರಾ?
ಇಲ್ಲ, ನಾನು ಯಾವತ್ತೂ ಲೈಕ್ ಹೀರೋಯಿನ್ ಆಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ.
ಹಾಂ,
ಬಟ್ ನನಗೆ ಟಿ ವಿ ಮೇಲೆ ಒಂದು ಸ್ವಲ್ಪ ಆಸಕ್ತಿ ಇತ್ತು.
ಇತ್ತು. ಹ್ಮ್ ಹ್ಮ್ ಹ್ಮ್
ಅಂದರೆ ಫಿಲ್ಮ್ಸ್ ನೋಡೋದಾಗಿರ್ಬೋದು, ಅದು ಇದು ಅಂತೆಲ್ಲ ತುಂಬ ತುಂಬ ಹುಚ್ಚಿತ್ತು.
ಹ್ಮ್ ಹ್ಮ್
ಟಿ ವಿ ನೋಡ್ತಾ ಇದ್ರು ತುಂಬಾ ಇಂಟ್ರೆಸ್ಟಿಂದ ನೋಡ್ತಾ ಇದ್ದೆ ನಾನು.
ಹ್ಮ್ ಓಕೆ.
ಸ್ವಲ್ಪ ಆ ಕಡೆ ಈ ಕಡೆ ಸಹಿತ ತಿರುಗ್ತಿರ್ಲಿಲ್ಲ, ಅಷ್ಟು ಇಂಟ್ರೆಸ್ಟಿಂದ ನೋಡ್ತಿದ್ದೆ.
ಹಾಂ
ಬಟ್ ನಾನು ಒಂದಿನ ಹೀರೋಯಿನ್ ಆಗ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ಹಾಂ
ಬಟ್ ಯಾವಾಗ ನಾನು ಆ ಸ್ಟೆಪ್ ತೊಗೊಂಡೆ ಅಲ್ಲ, ಇಲ್ಲ ಟ್ರೈ ಮಾಡೋಣ ಅಂತ, of course I was expecting ನಂಗೆ ತುಂಬ ಜನ ಫ್ಯಾನ್ಸ್ ಆಗಬೇಕು, ತುಂಬ ಜನ ನನ್ನನ್ನು ಇಷ್ಟಪಡಬೇಕು ಅನ್ನೋದು ನನ್ನ ತಲೆಯಲ್ಲಿತ್ತು.
ಹ್ಮ್ <laughs> ಹಾಂ.
ಬಟ್ ಯಾವತ್ತೂ ನಾನು ಅಂದ್ಕೊಂಡಿರಲಿಲ್ಲ ಹೀರೋಯಿನ್ ಆಗ್ತೀನಿ.
ಸೊ ಈಗ ಇಷ್ಟಪಡೋದು ನೋಡಿ, ಫ್ಯಾನ್ಸ್ ಆಗಬೇಕು ಅನ್ನೋದು ನೋಡಿ, ಫ್ಯಾನ್ಸ್ನ ನೋಡಿ ಈಗ ಏನು ಅನಿಸ್ತಾ ಇದೆ, ಈಗ ಹೇಗಿದೆ ಫೀಲಿಂಗ್?
ಖುಷಿ ಆಗುತ್ತೆ, ಖುಷಿ ಆಗುತ್ತೆ.
ಆ್ಯಂಡ್ ಅವ್ರ ಎಕ್ಸ್ಪೆಕ್ಟೇಷನ್ನ ಹಾಗೆ ಇಟ್ಕೋಬೇಕು ಆ್ಯಂಡ್ ಇನ್ನೂ ಒಳ್ಳೆ ಒಳ್ಳೆ ಮೂವೀಸ್ ಮಾಡಬೇಕು ಅನ್ನೋದೊಂದು ಯುನೋ ಮೋಟಿವೇಶನ್ ಬರುತ್ತೆ ಅದನ್ನೆಲ್ಲ ನೋಡಿ.
ಕರೆಕ್ಟ್.
ಹ್ಞೂ
ಪ್ರೇಮಂ ಪೂಜ್ಯಂ ಪ್ರೇಮ್ ಸರ್ದು ಇಪ್ಪತ್ತೈದನೇ ಸಿನಿಮಾ ಅಂತ ಅಂದ್ಕೊಳ್ತೀನಿ. ಸೊ ಆ ಸಿನಿಮಾಗೆ ನಿಮ್ಮನ್ನ ಹೀರೋಯಿನ್ ಅಂತ ಅಂದಾಗ ಸಹಜವಾಗಿ ಫಸ್ಟ್ ನಾವು ಹೀರೋಯಿನ್ ಆಗ್ತಾ ಇದ್ದೀವಿ, ಪ್ರೇಮ್ ಸರ್ ಲವ್ಲಿ ಸ್ಟಾರ್ ಅಂತ ಫೇಮಸ್ ಆಗಿದ್ರು, ತುಂಬ ಫ್ಯಾನ್ ಬೇಸ್ ಅವ್ರಿಗೂ ಕೂಡ ಇದೆ. ಒಂದು ಸ್ವಲ್ಪ ಭಯ ಅಥವಾ ಒಂದು ಸ್ವಲ್ಪ ನರ್ವಸ್ನೆಸ್ ಅಥವಾ ನಾನು ತುಂಬ ಚೆನ್ನಾಗಿ ಮಾಡಬೇಕು ಆ ಥರದ್ದು ಏನಾದರೂ ಇತ್ತಾ? ಅದಕ್ಕೆ ಏನಾದರೂ ಅಭ್ಯಾಸ ಮಾಡ್ಕೊಂಡಿದ್ದಾಗಿರ್ಬೋದು. ಯಾಕಂದರೆ ಫಸ್ಟು ಅಂತ ಅಂದಾಗ ಒಂಚೂರು ಏನಾದರೂ ಒಂದು ಹಿಂಜರಿಕೆ ಆ ಭಯ ಇದ್ದೇ ಇರುತ್ತೆ. ನಿಮಗೆ ಹೆಂಗೆ ಅನಿಸ್ತಾ ಇತ್ತು ಆ ಮೂಮೆಂಟಲ್ಲಿ ಅಂತ?
ತುಂಬಾ ಭಯ ಇತ್ತು.
ಹಾಂ,
ಲೈಕ್ ಅದೇ ಇಪ್ಪತ್ತೈದನೇ ಸಿನಿಮಾ ಅಂತಂದರೆ ಒಂದು ಮೈಲ್ಗಲ್ ಥರ ಯಾವುದೇ ಆ್ಯಕ್ಟರ್ಗೆ.
ಹೌದು, ಕರೆಕ್ಟ್.
ಆ್ಯಂಡ್ ನನಗೆ ಫಸ್ಟ್ ಸಿನಿಮಾ, ಅದು ಕೂಡ ಒಂದು ಮೈಲಿಗಲ್ಲು.
ಹ್ಞೂ
ಸೊ ತುಂಬಾ ಹೆದರಿಕೆ ಇತ್ತು. ಬಟ್ ಪ್ರೇಮಂ ಪೂಜ್ಯಂ ಪೂರ್ತಿ ಟೀಮ್ ಏನಿತ್ತಲ್ಲ ತುಂಬಾ ಸಪೋರ್ಟಿವ್ ಆಗಿದ್ದರು.
ಹ್ಞೂ
They are still my family, they are like my second family ಥರ.
ಹ್ಞೂ
ಏನೇ ನಾನು ಪ್ರಾಬ್ಲಮ್ಸ್ ಆದ್ರೂ I can go to them, ಆ ಥರ ಇದ್ದಾರೆ.
ಹ್ಞೂ ಹ್ಞೂ
ಸೊ ನಾನು ಸ್ಟಾರ್ಟ್ ಮಾಡಿದಾಗ ನನ್ನ career, I am so happy. ನಾನು ನನ್ನ ಕರಿಯರನ್ನು ಪ್ರೇಮಂ ಪೂಜ್ಯಂ ಅಂತ ಒಂದು ಟೀಮ್ ಜೊತೆಗೆ ಸ್ಟಾರ್ಟ್ ಮಾಡಿದೆ ಅನ್ನೋದೊಂದು ತುಂಬ ಖುಷಿ ಇದೆ ನನಗೆ.
ಹ್ಞೂ ಹ್ಞೂ
because ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾಯಿದ್ರು, ಪ್ರೇಮ್ ಸರ್ ಆಗಿರ್ಬೋದು, ಎಲ್ಲರೂ.
ಹ್ಞೂ
ನನಗೇನೇ ಹೆದರಿಕೆ ಇದ್ರೂ ಎಲ್ಲದನ್ನು ಸ್ವಲ್ಪ ಕಾಮ್ ಡೌನ್ ಮಾಡಿಸಿ ಎಲ್ಲ ಮಾಡ್ತಾಯಿದ್ರು.
ನಾನು ಆಗಲೇ ಹೇಳ್ತಾ ಇದ್ದೆ ಅಲ್ಲ, ಕೌಸಲ್ಯ ಸುಪ್ರಜಾರಾಮದಲ್ಲಿ ಹೆಣ್ಣು ಮಕ್ಕಳ ಮನಸ್ಸನ್ನು ಕೂಡ ಗೆದ್ರು ಅಂತ. ಹೆಣ್ಮಕ್ಳು ಕಷ್ಟ ಏನಿದೆ, ಆ ಫೇಲ್ಯೂರ್ ಆಗಿರ್ಬೋದು ಅಥವಾ ಹೆಂಗೆ ಮಾತಾಡಬೇಕು, ಅದನ್ನು ತುಂಬ ಚೆನ್ನಾಗಿ ನೀವು ಆ್ಯಕ್ಟಿಂಗ್ ಮಾಡಿ ತೋರಿಸಿದ್ದು. ಒಂದೊಂದು ಶಾರ್ಟಲ್ಲೂ ಕೂಡ ಪ್ರತಿ ಹೆಣ್ಮಕ್ಳಿಗೂ ಕರೆಕ್ಟ್ ಇದು ನಾವು ಹೇಳಬೇಕಾಗಿತ್ತು, ಇವ್ರು ಹೇಳ್ತಾ ಇದ್ದಾರೆ ಅಂತ ಅನಿಸ್ತಾ ಇದ್ದಿದ್ದು. ಸೊ ಆ ಕ್ಯಾರೆಕ್ಟ್ರು ತುಂಬ ಜನ ಹೆಣ್ಮಕ್ಳಿಗೂ ರೀಚ್ ಆಯಿತು ಮತ್ತು ಹತ್ರನೂ ಆಯಿತು. ಆ ಕ್ಯಾರೆಕ್ಟರ್ ನಿಮ್ಮ ಹತ್ರ ಬಂದಾಗ ಅದನ್ನು ಮಾಡಬೇಕು ಅವ್ರು ಮಾಡಬಾರ್ದು, ಆ ಥಿಂಕಿಂಗ್ ಹೆಂಗಿತ್ತು, ಹೇಗೆ ಒಪ್ಕೊಂಡ್ರಿ ಆ ಪ್ರಾಜೆಕ್ಟ್ ಅಂತ?
ಆ ಪಾತ್ರನೇ ಹಾಗಿತ್ತು. ನೀವು ಹೇಳ್ದಂಗೆನೆ ಬರೀ ಹುಡುಗರಿಗಲ್ಲ, ಹುಡುಗಿರಿಗೂ ತುಂಬಾ ಇಷ್ಟ ಆದಂಥ ಪಾತ್ರ ಅದು.
ಹ್ಞೂ ಕರೆಕ್ಟ್.
ಸೊ ನನಗೆ ಫಸ್ಟ್ ಟೈಮ್ ನಾನು ಆ ಕತೆ ಕೇಳಿದಾಗ ನನಗೂ ಹಾಗೆ ಅನಿಸ್ತು, oh it is so I mean ಅಷ್ಟು ಸ್ವೀಟ್ ಆಗಿದ್ದಾಳೆ ಆ ಶಿವಾನಿ ಕ್ಯಾರೆಕ್ಟರ್ ಅಂತ ಅಂದಾಗ ನನಗೆ ಆ ಪಾತ್ರ ಮಾಡಬೇಕು ಅನ್ನೋದೊಂದು ಫಸ್ಟ್ ಇನ್ಸ್ಟೆನ್ಸ್ ನನ್ನ ಕತೆ ಕೇಳಿದ ತಕ್ಷಣ ನನಗೆ ಅನಿಸಿದ್ದದು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಅದನ್ನು ಬಿಲ್ಡ್ ಮಾಡ್ಕೊಂಡು ಹೋಗಿರ್ ಹೋಗಿದ್ದಾಗಿರ್ಬೋದು, ಎಲ್ಲದ್ರದ್ದು ಕ್ರೆಡಿಟ್ ನಾನು ಶಶಾಂಕ್ ಸರಿಗೆ ಕೊಡೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ
because ಅವರು ಅಷ್ಟು ಬ್ಯೂಟಿಫುಲ್ಲಾಗಿ ಬರ್ದಿದ್ರಿಂದಾಗಿ ನಾನು ಅದನ್ನು ಅಷ್ಟು ಚೆನ್ನಾಗಿ ತೆರೆ ಮೇಲೆ I guess enact ಮಾಡೋಕ್ಕೆ ಆಯಿತು.
ಹ್ಞೂ
ಆ್ಯಂಡ್ ಅದು ಜನರಿಗೆ ಅಷ್ಟು ಕನೆಕ್ಟ್ ಆಯಿತು.
ಹ್ಞೂ
ಸೊ ಯಾ, ಕೇಳಿದ ತಕ್ಷಣ ಇಷ್ಟಪಟ್ಟಂಥ ಪಾತ್ರ ಅದು ಶಿವಾನಿ.
ಓಕೆ. ಸೊ ಶಿವಾನಿಯೇ ಈಗ ಆ್ಯಕ್ಚುಲಿ ಎಲ್ರಿಗೂ ಕ್ರಶ್ ಕ್ರಶ್ ಅಂತ ಅಂತ ಅನ್ಸಿದೆ. ಆ ಹೇರ್ ಸ್ಟೈಲ್ ಆಗಿರ್ಬೋದು ಅಥವಾ ಆ ಕಾಸ್ಟ್ಯೂಮ್ ಆಗಿರ್ಬೋದು, ಶಿವಾನಿ ಪತ್ರ.
ಅಯ್ಯೋ, ತುಂಬಾನೇ ಟ್ರಯಲ್ ಮಾಡಿದೀವಿ ಅದಕ್ಕೆ.
ಹೌದು. ಸೊ ಅದು ಒಂದೊಂದು ಕೂಡ ಜೀವಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದನ್ನ ನಾವು ನೋಡ್ತಾ ಇದ್ವಿ, ಹೇರ್ ಸ್ಟೈಲ್ಗೆ ನಾನು ಫಿದಾ ಆಗಿದ್ದೀನಿ ಅಂತ ಎಷ್ಟೋ ಜನ, ಏ ಡ್ರೆಸ್ಸಿಂಗ್ ಸೆನ್ಸಿಗೆ ಅಂತ.
ಅಯ್ಯೋ, ತುಂಬ ಜನ ನಂಗೆ ಬಂದು, because ನಂದು, sorry to break your heart, but I have a straight hair.
ಹಾಂ, ಕರೆಕ್ಟ್.
ನಂದು ಫುಲ್ ಸ್ಟ್ರೇಟ್ ಇದೆ ಕೂದಲು.
ಆ್ಯಂಡ್ ಲೈಕ್ ಪ್ರಮೋಷನ್ಸಿಗೆ ಹೋದಾಗ ಆಗಿರ್ಬೋದು ಅಥವಾ ಥಿಯೇಟ್ರ್ ವಿಸಿಟ್ ಮಾಡೋಕ್ಕೆ ಹೋಗ್ತಿದ್ವಲ್ಲ, ನಾನು ಸ್ಟ್ರೇಟ್ ಹೇರಲ್ಲಿ ಹೋಗ್ತಿದ್ವಿ. ಓ, ನಿಮ್ಮ ಸ್ಟ್ರೇಟ್ ಹೇರ್ ಇದೆಯಾ ಅಂದರೆ ಅವರು ಫುಲ್ ಫುಲ್ ಬೇಜಾರಾಗ್ಬಿಡೋದು ಅವರಿಗೆ.
<laughs>
ಲೈಕ್ ನಾವು ಅಂದ್ಕೊಂಡಿದ್ವಿ ನಿಮ್ಮ ಕೂದಲೇ ಹಂಗಿದೆ ಅಂತ, ಇಲ್ಲ ನೀವು ಹಾಗೆ ಮಾಡ್ಕೊಳ್ಳಿ, ಕರ್ಲಿ ಮಾಡ್ಕೊಳ್ಳಿ, ಅದೇ ಚೆನ್ನಾಗಿದೆ ಅಂತ.
ಹಾಂ ಹಾಂ ಹ್ಞೂ
ಲೈಕ್ I guess ಅದೊಂಥರ ಕಾಂಪ್ಲಿಮೆಂಟ್ ಇದ್ದಂಗೆನೇ ಇತ್ತು. ಸೊ ನೀವು ಹೇಳ್ದಂಗೆನೆ hair style, like it was people connected with it.
ಹೌದು, Correct.
Yeah
Actually ಅದ್ರಲ್ಲಿ ತುಂಬ ಕ್ಯೂಟಾಗೂ ಕಾಣಿಸ್ತಾ ಇದ್ರಿ ನೀವು. ಆ ಹೇರ್ ಸ್ಟೈಲ್ ನಿಮ್ಗೆ ತುಂಬ ಸೂಟ್ ಆಗ್ತಾ ಇತ್ತು.
ಹಾಂ, ಹೀಗೆ ಈಗ ಚೆನ್ನಾಗಿ ಕಾಣ
ಇದು ತುಂಬ ಚೆನ್ನಾಗಿದೆ. ಇದ್ರಲ್ಲಿ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದೀರಾ, ಅದ್ರಲ್ಲಿ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ರಿ. ನಿಮಗೆ ಯಾವ್ದು ಇಷ್ಟ ಆ್ಯಕ್ಚುಲಿ?
ನಂಗೆ ಎರಡೂ ಇಷ್ಟ. I like to experiment.
ಎರಡು.
Yeah yeah
Okay, ಅದು ಆದ್ರೂ ಓಕೆ, ಇದಾದ್ರೂ ಓಕೆ, ಫೈನ್.
ಹಾಂ, ಬಟ್ ನನಗೆ ಹೀಗೆ ಡೈಲಿ ಮೇಂಟೈನ್ ಮಾಡೋಕ್ಕೆ ಸ್ಟ್ರೇಟ್ ಹೇರ್ ಲೈಕ್ ಈಸಿ ಅನಿಸುತ್ತೆ.
ಕರೆಕ್ಟ್.
ಬಟ್ ಕ್ಯಾರೆಕ್ಟರ್ ಅಂತ ಬಂದಾಗ I like to experiment.
Okay.